ನಮಸ್ತೆ ಸ್ನೇಹಿತರೆ, ನೋಡಿ ಎಷ್ಟೊಂದು ಗುಜ್ಜೆಗಳಿದೆ. ಅಂದರೆ ಬೇಬಿ jackfruit, ಹಲಸಿನಕಾಯಿ, ಎಳ್ದ ಎಳತಾಗಿರುವಂಥ ಹಲಸಿನಕಾಯಿ. ಇಷ್ಟೊಂದು ಹಲಸಿನಕಾಯಿಯನ್ನು ಯಾಕೆ ತೆಗೆದಿದ್ದೇವೆ, ಇಷ್ಟೊಂದು ಹಲಸಿನಕಾಯಿಯನ್ನು ಮಾರಾಟ ಮಾಡ್ತೇವೆ ಎನ್ನುವಂಥ ಪ್ರಶ್ನೆ ನಿಮಗಿರ್ಬೋದು. ಇದು ನಮ್ಮ ನಿನ್ನೆ ತುಂಬಾ ಗಾಳಿ ಮಳೆ ಬಂದಿತ್ತು. ಆ ಗಾಳಿಗೆ ಎಲ್ಲ ಬಿದ್ದಿರುವಂಥದ್ದು, ಮರದ ಗೆಲ್ಲು ಕಟ್ಟಾಗಿ ಬಿದ್ದು ಇಷ್ಟೊಂದು ಗುಜ್ಜೆಗಳೆಲ್ಲ ಬಿದ್ದು ಹೋಗಿದೆ. ಹಲಸಿನಕಾಯಿ ಚಿಕ್ಕದಾಗಿರುವಂಥದ್ದು, ಅಂದರೆ ಎಳ್ತಾಗಿರುವಂಥ ಹಲಸಿನಕಾಯಿ ಎಲ್ಲ ಬಿದ್ದೋಗಿದೆ. ಇದರಿಂದ ನಾವು ಬೇರೆ ಬೇರೆ ರೀತಿಯ ಅಡಿಗೆಯನ್ನು ಮಾಡ್ಬೋದು. ಗುಜ್ಜೆ ಪಲ್ಯ, ಗುಜ್ಜೆ ಸಾಂಬಾರು, ಆಮೇಲೆ ಇದರಿಂದ ಬಿರಿಯಾನಿ ಮಾಡ್ತೇವೆ. ಆಮೇಲೆ ಗುಜ್ಜೆ ಬಿರಿಯಾನಿ, ಗುಜ್ಜೆ ಮಂಚೂರಿ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಅಡಿಗೆಯನ್ನು ಇದರಿಂದ ಮಾಡಲಿಕ್ಕಾಗ್ತದೆ. ಇದೆಲ್ಲ ತುಂಬ ಎಳ್ತಾಗಿರುವಂಥದ್ದು, ತುಂಬ ಚಿಕ್ಕದಾಗಿರುವಂಥದ್ದು. ಇದರಲ್ಲಿ ಬೀಜ ಆಗಿರುವುದಿಲ್ಲ, ಬೀಜ ಆರಂಭವಾಗುವ ಮೊದಲೇ ಚಿಕ್ಕದಾಗಿರ್ತದೆ. ಇನ್ನು ಸ್ವಲ್ಪ ದೊಡ್ಡದಾಗಿರುವಂಥದ್ರಲ್ಲಿ ಚಿಕ್ಕ ಚಿಕ್ಕ ಬೀಜಗಳಾಗಿರ್ತದೆ. ನಾನು ನಿಮಗೆ ತೋರಿಸ್ತೇನೆ. ಸ್ವಲ್ಪ ಚಿಕ್ಕದಾಗಿರುವಂಥ ಬೀಜ ಆಗಿರುವಂಥದ್ದು ನೋಡಿ, ನೋಡಿ ಈ ರೀತಿಯಾಗಿರ್ತದೆ ನೋಡಿ. ಇದರಲ್ಲಿ ತುಂಬಾ ಮೇಣ ಕೂಡ ಇರ್ತದೆ ನೋಡಿ. ಇದು ಈ ಹಲಸಿನಕಾಯಿ ತುಂಬ ಬೆಳೆದಿಲ್ಲ, ಹಾಗೆ ತುಂಬ ಚಿಕ್ಕದಾಗಿರುವಂಥದ್ದು ಅಲ್ಲ, ಸಣ್ಣ ಅದರ ಬೀಜ ಆಗಿರ್ತದೆ. ಅದರ ಬೀಜ ಸಣ್ಣದಾಗಿ ಬಂದಿರ್ತದೆ. ಅಂದರೆ ಒಂದು ಇಷ್ಟು ದೊಡ್ಡ ಬೀಜ ಎಲ್ಲ ಆಗಿರ್ತದೆ ನೋಡಿ ಅದರಲ್ಲಿ. ಈ ರೀತಿಯಾಗಿ ಇದನ್ನು ಕೂಡ ನಾವು ಪಲ್ಯ ಮಾಡಲಿಕ್ಕೆ, ಹಾಗೆ ಸಾಂಬಾರು ಮಾಡಲಿಕ್ಕೆ, ಹುಳಿ ಪದಾರ್ಥ ಮಾಡಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ತೇವೆ. ಇದರಿಂದ ನಾವು ಮಂಚೂರಿ ಕೂಡ, ತುಂಬ ಜನ ಮಂಚೂರಿಯನ್ನು ಕೂಡ ಮಾಡ್ತೇವೆ, ತುಂಬ ರುಚಿಯಾಗಿರ್ತದೆ. ಗುಜ್ಜೆಯಿಂದ ಮಂಚೂರಿ ಮತ್ತು ಗುಜ್ಜೆ ಬಿರಿಯಾನಿ ಕೂಡ ತುಂಬಾ ರುಚಿಕರವಾಗಿರುವಂಥದ್ದು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ನಿಮಗೂ ಕೂಡ ಎಳ್ ಎಳ್ತಾಗಿರುವಂಥ ಹಲಸಿನಕಾಯಿ ಸಿಕ್ಕಿದರೆ ಗುಜ್ಜೆ ಬಿರಿಯಾನಿ, ಗುಜ್ಜೆ ಮಂಚೂರಿಯನ್ನು ಕೂಡ ಒಮ್ಮೆ ಮಾಡಿ ನೋಡಿ. ನಮ್ಮ ಇಲ್ಲಿ ಮರದಲ್ಲಿರುವಂತಹ ಗೆಲ್ಲು ಕಟ್ಟಾಗಿದ್ದರಿಂದ ಎಲ್ಲ ಕೂಡ ಬಿದ್ದು ಹೋಗಿದೆ. ಇಲ್ಲದಿದ್ದರೆ ನಾವು ಬೇಕಾದ ಹಾಗೆ ನಮಗೆ ಒಂದೊಂದೇ ಗುಜ್ಜೆಯನ್ನು ಕೊಯ್ದುಕೊಂಡು ಅಡಿಗೆಯನ್ನು ಮಾಡುವಂಥದ್ದು ಇವಾಗ ತುಂಬಾ ಆಗಿದೆ. ಇವಾಗ ಪಲ್ಯ ಮಾಡುವಂಥದ್ದು, ಸಾಂಬಾರು ಮಾಡುವಂಥದ್ದು ಎಲ್ಲ ಮಾಡ್ತಾ ಹೋಗುವಂಥದ್ದು. ನೀವು ಕೂಡ ಅದರಿಂದ ಬೇರೆ ಬೇರೆ ರೀತಿಯ ಅಡಿಗೆಯನ್ನು ಮಾಡ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದು ಸ್ವಲ್ಪ ದೊಡ್ಡದಾಗಿದೆ, ಅದನ್ನು ಹಾಗೆ ಹಾಕಲಿಕ್ಕೆ ಆಗುವುದಿಲ್ಲ ಪಲ್ಯಕ್ಕೆ, ಅದರಲ್ಲಿರುವಂತಹ ಕಸವನ್ನೆಲ್ಲ ತೆಗೆದು ಹಾಕಬೇಕಾಗ್ತದೆ. ಆದರೆ ಇಂದಿಷ್ಟು ದೊಡ್ಡದಾಗಿರುವಂತಹ ಗುಜ್ಜೆಯಲ್ಲಿ ಅದನ್ನು ನೇರವಾಗಿ ಪಲ್ಯಕ್ಕೆ ಹಾಕಲಿಕ್ಕೆ ಸಹಾಯ ಆಗ್ತದೆ. ಧನ್ಯವಾದಗಳು.